ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಭಾರತ ಮತ್ತು ಪಾಕಿಸ್ತಾನದ ನಡುವೆ ಮೂರು ದಿನಗಳ ಕಾಲ ಸಂಘರ್ಷ ನಡೀತು. ಅಂತಿಮವಾಗಿ ಕದನ ವಿರಾಮವನ್ನು ಘೋಷಣೆ ಮಾಡಲಾಯಿತು. ಆ ಮೂರು ದಿನಗಳ ಸಂಘರ್ಷದಲ್ಲಿ ಹಾಗಾದ್ರೆ ಭಾರತ ಸಾಧಿಸಿದ್ದೇನು? ಸಹಜವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನೀವೆಲ್ಲರೂ ಕೂಡ ನೋಡಲೇಬೇಕಾಗಿರುವಂತಹ ವಿಡಿಯೋ ಇದು. ಒಂದಷ್ಟು ವಿಚಾರವನ್ನ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಹೋಗ್ತೇನೆ. ಬಂಧುಗಳೇ, ಪಾಕಿಸ್ತಾನವನ್ನ ಮೂಲೆಗೆ ಕೂರಿಸುವಲ್ಲಿ ಅಥವಾ ಪಾಕಿಸ್ತಾನವನ್ನ ಪೂರ್ಣ ಪ್ರಮಾಣದಲ್ಲಿ ಹೆದರಿಸುವಲ್ಲಿ ಭಾರತ ಯಶಸ್ವಿ ಆಯ್ತಾ ಗೊತ್ತಿಲ್ಲ. ಯಾಕಂದ್ರೆ ಕದನ ವಿರಾಮ ಘೋಷಣೆ ಆದ ಬಳಿಕವೂ ಕೂಡ ಪಾಕಿಸ್ತಾನದ ಕಡೆಯಿಂದ ಕದನ ವಿರಾಮ ಉಲ್ಲಂಘನೆ ಆಗಿದೆ. ನಿನ್ನೆ ಪ್ರಧಾನಿ ನರೇಂದ್ರ ಮೋದಿ ಭಾಷಣವನ್ನ ಮಾಡಿ ಪಾಕಿಸ್ತಾನಕ್ಕೆ ನೇರ ಎಚ್ಚರಿಕೆ ಕೊಟ್ಟರು. ಡಿಜಿಎಂಒ ಮೀಟಿಂಗ್ ಇತ್ತು. ಅದರ ಬಳಿಕವೂ ಕೂಡ ನಿನ್ನೆ ರಾತ್ರಿ ಹೆಚ್ಚು ಕಡಿಮೆ ಹತ್ತು ಗಂಟೆ ಹತ್ತು ಕಾಲ್ ಸುಮಾರಿಗೆ ಡ್ರೋನ್ ಅಟ್ಯಾಕ್ ಶುರುವಾಯಿತು. ಹೆಚ್ಚು ಕಡಿಮೆ ಒಂದು ಐವತ್ತು ಡ್ರೋನ್ಗಳ ಮೂಲಕ ಅಟ್ಯಾಕ್ ನಡೀತು. ಅಂತಿಮವಾಗಿ ಡ್ರೋನ್ ದಾಳಿ ನಿಲ್ತು. ಹೀಗಾಗಿ ಪಾಕಿಸ್ತಾನವನ್ನ ಹೆದರಿಸಿ ಮೂಲೆಗೆ ಕೂರಿಸುವಲ್ಲಿ ಭಾರತ ಯಶಸ್ವಿ ಆಯ್ತಾ? ತಕ್ಷಣಕ್ಕೆ ಆ ವ್ಯಾಖ್ಯಾನ ವಿಶ್ಲೇಷಣೆ ಬಹಳ ಕಷ್ಟ. ಯಾಕಂದ್ರೆ ನಿರಂತರವಾಗಿ ಪಾಕಿಸ್ತಾನ ಕಾಲ್ ಕೆರ್ಕೊಂಡು ಮತ್ತೆ ಮತ್ತೆ ಬರ್ತಾ ಇದೆ, ತನ್ನ ಮೊಂಡುತನವನ್ನ ಪ್ರದರ್ಶನ ಮಾಡ್ತಾ ಇದೆ. ಇದು ಒಂದು ಕಡೆಯಿಂದ ಸ್ವಲ್ಪ ಬದಿಗಿಡೋಣ. ಈಗ ಭಾರತ ಸಾಧಿಸಿದಂತ ವಿಚಾರ ಏನು ಅನ್ನೋದನ್ನ ಗಮನಿಸೋಣ. ಬಂಧುಗಳೇ, ಇಲ್ಲಿ ಭಾರತ ಕೇವಲ ಪಾಕಿಸ್ತಾನವನ್ನ ಬೆತ್ತಲುಗೊಳಿಸುವಂತ ಕೆಲಸವನ್ನ ಮಾತ್ರ ಮಾಡಿಲ್ಲ, ಜೊತೆ ಜೊತೆಗೆ ಚೀನಾದ ಮರ್ಯಾದೆಯನ್ನು ಕೂಡ ಕಳೆದಿದೆ. ನಮ್ಮ ಮತ್ತೊಂದು ಶತ್ರು ರಾಷ್ಟ್ರ ಅಂತ ನಾವು ಚೀನಾವನ್ನ ಪರಿಗಣಿಸ್ತೀವಲ್ಲ, ಚೀನಾಗೂ ಕೂಡ ತೀರಾ ಮುಖಭಂಗ ಆಗಿದೆ ಈ ಮೂರು ದಿನಗಳ ಸಂಘರ್ಷ. ನಾವು ಪೆಟ್ಕೊಟ್ಟಿದ್ ಪಾಕಿಸ್ತಾನಕ್ಕೆ, ಹಾಗಾದ್ರೆ ಚೀನಾಗೆ ಹೇಗೆ ಮುಖಭಂಗ ಆಯ್ತು? ಸಹಜವಾಗಿ ಪ್ರಶ್ನೆ ಇರುತ್ತೆ, ಅದಕ್ಕೆ ಉತ್ತರವನ್ನ ಕೊಡ್ತಾ ಹೋಗ್ತೀನಿ ಕೇಳಿ. ಬಂಧುಗಳೇ, ಪ್ರಮುಖವಾಗಿ ಆದಂತ ವಿಚಾರ ಏನಪ್ಪಾ ಅಂದ್ರೆ, ನಾನು ಆರಂಭದಲ್ಲಿ ಹೇಳಿದ್ನಲ್ಲ, ಪಾಕಿಸ್ತಾನವನ್ನ ಮೂಲೆ ಸೇರಿಸುವಲ್ಲಿ ಯಶಸ್ವಿ ಆಯ್ತು ಗೊತ್ತಿಲ್ಲ, ಆದ್ರೆ ಪಾಕಿಸ್ತಾನದ ಸೇನಾ ದೌರ್ಬಲ್ಯ ಎಲ್ಲವೂ ಕೂಡ ಇಡೀ ಜಗತ್ತಿನ ಮುಂದೆ ಜಗಜ್ಜಾಹೀರಾಗಿದೆ, ಬಟಾ ಬಯಲಾಗಿದೆ. ಪಾಕಿಸ್ತಾನಕ್ಕೂ ಕೂಡ ಬಹಳ ಸ್ಪಷ್ಟವಾಗಿ ಗೊತ್ತಾಗಿದೆ, ಮುಂದೊಂದು ದಿನ ಪೂರ್ಣ ಪ್ರಮಾಣದ ಯುದ್ಧ ಆಯ್ತು ಅಂತಾದ್ರೆ ಮೂರ್ನಾಲ್ಕು ದಿನದಲ್ಲಿ ನಮ್ಮ ಬತ್ತಳಿಕೆ ಎಲ್ಲವೂ ಕೂಡ ಖಾಲಿಯಾಗತ್ತೆ, ನಾವು ಮೂಲೆ ಸೇರುವಂತ ಪರಿಸ್ಥಿತಿ ಎದುರಾಗುತ್ತೆ ಅಂತ. ಜೊತೆ ಜೊತೆಗೆ ಭಾರತಕ್ಕೆ ಆದಂತ ಪ್ಲಸ್ ಏನಪ್ಪಾ ಅಂದ್ರೆ, ಭಾರತದಲ್ಲಿ ಇತ್ತೀಚೆಗೆ ಸಾಕಷ್ಟು ಸ್ವದೇಶಿ ನಿರ್ಮಿತ ತಯಾರಿ ಪ್ರಕ್ರಿಯೆ ಅಂತದೆಲ್ಲವೂ ಕೂಡ ನಡೀತಾ ಇದೆ. ನಮ್ಮ ಮಿಲಿಟರಿ ತುಂಬಾನೇ ಸ್ಟ್ರಾಂಗ್ ಆಗಿದೆ, ಎಲ್ರಿಗೂ ಕೂಡ ಗೊತ್ತಿರುವ ಸಂಗತಿ. ಆದ್ರೆ ಅದನ್ನ ಟೆಸ್ಟ್ ಮಾಡೋದಿಕ್ಕೆ ಅವಕಾಶ ಸಿಕ್ಕಿರ್ಲಿಲ್ಲ. ಯಾಕಂದ್ರೆ ತೊಂಬತ್ತೊಂಬತ್ತರ ಕಾರ್ಗಿಲ್ ಯುದ್ಧದ ಬಳಿಕ ಯಾವುದೇ ಯುದ್ಧವೂ ಕೂಡ ನಡೆದಿರ್ಲಿಲ್ಲ. ಹೀಗಾಗಿ ಭಾರತಕ್ಕೆ ಅದನ್ನ ಪರೀಕ್ಷೆಗೆ ಒಡ್ಡುವಂತ ಅವಕಾಶ ಸಿಕ್ಕಿರ್ಲಿಲ್ಲ. ಆದ್ರೆ ಈ ಮೂರು ದಿನದ ಸಂಘರ್ಷದಲ್ಲಿ ಭಾರತದ ಮಿಲಿಟರಿ ಶಕ್ತಿಯನ್ನ ಪರೀಕ್ಷೆಗೆ ಒಡ್ಡೋದಿಕ್ಕೆ ಒಂದೊಳ್ಳೆ ಅವಕಾಶ ಸಿಕ್ತು. ಆ ಅವಕಾಶದಲ್ಲಿ ಭಾರತ ದೊಡ್ಡ ಮಟ್ಟಿಗಿನ ಗೆಲುವನ್ನ ಸಾಧಿಸಿದೆ. ಭಾರತದ ಸೇನಾ ಸಾಮರ್ಥ್ಯ ಏನು ಅನ್ನೋದು ಕೇವಲ ಭಾರತ ಅಲ್ಲ, ಇಡೀ ಜಗತ್ತಿನ ಮುಂದೆ ಜಗಜ್ಜಾಹೀರಾಗಿದೆ. ಇಡೀ ಜಗತ್ತು ಇದೀಗ ಬೆಕ್ಕಸ ಕಣ್ಣಿಗಳಿಂದ ಭಾರತವನ್ನು ನೋಡ್ತಾ ಇದೆ, ಬೆರಗು ಕಣ್ಣಿನಿಂದ. ಅಂದ್ರೆ ಎಷ್ಟರ ಮಟ್ಟಿಗೆ ಭಾರತ ಸ್ಟ್ರಾಂಗ್ ಆಗಿಬಿಟ್ಟಿದೆಯಾ ಅಂತ ಹೇಳಿ. ಹೀಗಾಗಿ ಇದರಿಂದ ಭಾರತಕ್ಕೆ ಸಾಕಷ್ಟು ಪ್ಲಸ್ ಆಗಿದೆ. ಅದೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಒಂದು ವೇಳೆ ಮೊದಲಿಗೆ ಈ ಚೀನಾ ವಿಚಾರಕ್ಕೆ ಬರೋಣ. ಪಾಕಿಸ್ತಾನಕ್ಕೆ ತಕ್ಷಣಕ್ಕೆ ಬೆಂಬಲಕ್ಕೆ ನಿಂತಂತ ರಾಷ್ಟ್ರ ಅಂದ್ರೆ ಒಂದು ಟರ್ಕಿ, ಮತ್ತೊಂದು ಚೀನಾ. ಚೀನಾ ಹಿಂದಿನಿಂದಲೂ ಕೂಡ ಆಯುಧ ಅಥವಾ ಮಿಲಿಟರಿ ಉಪಕರಣಗಳನ್ನ ಪೂರೈಕೆ ಮಾಡ್ಕೊಂಡು ಬಂದಿತ್ತು, ಟರ್ಕಿನೂ ಕೂಡ ಮಾಡ್ಕೊಂಡು ಬಂದಿತ್ತು. ಅದರಲ್ಲೂ ಕೂಡ ಈ ಸಂಘರ್ಷ ಆರಂಭ ಆದ ಬಳಿಕ ಟರ್ಕಿಯಿಂದ ಡ್ರೋನ್ ಸಪ್ಲೈ ಎಲ್ಲವೂ ಕೂಡ ಆಗಿತ್ತು. ಭಾರತ ಏನು ಮಾಡ್ತು ಅಂದ್ರೆ, ಈ ಟರ್ಕಿಯ ಡ್ರೋನ್ಗಳಿಗೆ ಜಗತ್ತಿನಲ್ಲಿ ಒಳ್ಳೆ ಹೆಸರಿತ್ತು, ಒಳ್ಳೆ ಮಾರ್ಕೆಟ್ ಕೂಡ ಇತ್ತು ಟರ್ಕಿಗೆ. ಆದ್ರೆ ಟರ್ಕಿಯ ಆ ಡ್ರೋನ್ಗಳನ್ನ ಹೊಡೆದುರುಳಿಸುವಲ್ಲಿ, ಎಲ್ಲವನ್ನು ಕೂಡ ನೆಲಕ್ಕೆ ಕೆಡುವಲ್ಲಿ ಯಶಸ್ವಿ ಆಯಿತು. ಈ ಮೂಲಕ ಪಾಕಿಸ್ತಾನದ ಬೆಂಬಲಕ್ಕೆ ಬಂದಂತ ಟರ್ಕಿಗೆ ಮುಖಭಂಗ ಆಗಿದೆ. ಅದಕ್ಕಿಂತ ಹೆಚ್ಚಿನ ಮುಖಭಂಗ ಆಗಿದ್ದು ಅಂದ್ರೆ ಚೀನಾಗೆ. ಚೀನಾ ಇತ್ತೀಚೆಗೆ ಪವರ್ಫುಲ್ ದೇಶವಾಗಿ ಬೆಳೆದು ನಿಂತಿದೆ ಎಲ್ಲ ವಿಚಾರದಲ್ಲೂ ಕೂಡ. ಅದರಲ್ಲೂ ಕೂಡ ಮಿಲಿಟರಿ ಉಪಕರಣಗಳು ಅಂದಾಗ ಸಾಕಷ್ಟು ದೇಶಗಳು ಚೀನಾ ಕಡೆಗೆ ನೋಡ್ತಾ ಇದ್ವು. ಈ ಮಿಲಿಟರಿ ಉಪಕರಣಗಳು ಅಂದಾಗ Russia, America, Israel, China, Germany ಇಂತಹ ರಾಷ್ಟ್ರಗಳ ಕಡೆಗೆ ಇಡೀ ಜಗತ್ತು ನೋಡುತ್ತೆ. ಅದರಲ್ಲೂ ಕೂಡ ಈ ಆಫ್ರಿಕಾ ಕಂಟ್ರಿಗಳು, ಒಂದಷ್ಟು ಬಡ ದೇಶಗಳು, ಅವರೆಲ್ಲರೂ ಕೂಡ ಈ ದೇಶಗಳ ಕಡೆಗೆ ನೋಡ್ತಾರೆ. ಈ ದೇಶಗಳು ಕೂಡ ಅದನ್ನ ಚೆನ್ನಾಗಿ ಮಾರ್ಕೆಟ್ ಮಾಡಿ ಅವರಿಗೆ ಮಿಲಿಟರಿ ಉಪಕರಣಗಳನ್ನ ಪೂರೈಕೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಚೀನಾ ಏನ್ ಮಾಡಿತ್ತು ಅಂದ್ರೆ, ಇಲ್ಲಿವರೆಗೂ ಪದೇ ಪದೇ ಹೇಳ್ಕೊಂಡು ಬಂದಂತ ವಿಚಾರ ಅಂದ್ರೆ, ಮಿಲಿಟರಿ ಉಪಕರಣಗಳಲ್ಲಿ ನಾವು ತುಂಬಾನೇ ಸ್ಟ್ರಾಂಗ್ ಆಗಿದ್ದೇವೆ, ನಮ್ಮ ಉಪಕರಣಗಳನ್ನ ಬಳಸಿದ್ರೆ ಅಥವಾ ವೆಪನ್ಸ್ ಗಳನ್ನ ಬಳಸಿದ್ರೆ ಬಹಳ ದೊಡ್ಡ ಮಟ್ಟಿಗೆ ಹೋರಾಟವನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದನ್ನ ಚೀನಾ ಹೇಳ್ಕೊಂಡು ಬರ್ತಾ ಇತ್ತು. ಆದ್ರೆ ಚೀನಾದ ಆ ಮಿಲಿಟರಿ ಉಪಕರಣಗಳನ್ನ ಪರೀಕ್ಷೆಗೆ ಒಡ್ಡೋದಕ್ಕೆ ಇಲ್ಲಿವರೆಗೆ ಹೇಳಿಕೊಳ್ಳುವಂತ ಅವಕಾಶ ಸಿಕ್ಕಿರಲಿಲ್ಲ. ಚೀನಾವು ಕೂಡ ಅರವತ್ತೆರಡರ ನಂತರ ಯಾವುದೇ ಯುದ್ಧದಲ್ಲೂ ಕೂಡ ಭಾಗಿ ಆಗಿಲ್ಲ. ಕೊನೆಯದಾಗಿ ಚೀನಾದ ಆ ಉಪಕರಣಗಳನ್ನ ಬಳಸೋದಿಕ್ಕೆ ಅವಕಾಶ ಸಿಕ್ಕಿದ್ದು ಪಾಕಿಸ್ತಾನಕ್ಕೆ. ಯಾವ್ದ್ಯಾವ್ದನ್ನ ಪಾಕಿಸ್ತಾನ ಬಳಸ್ತು? ಚೀನಾ ತುಂಬಾ ಸ್ಟ್ರಾಂಗ್ ಅಂತ ಕರೆಸಿಕೊ ಕರೆಯುವಂತ ಪಿ ಎಲ್ ಫಿಫ್ಟೀನ್ ಇ ಎನ್ನುವಂತ ಕ್ಷಿಪಣಿಯನ್ನ ಪಾಕಿಸ್ತಾನ ಬಳಸ್ತು. ಜೆ ಸೆವೆಂಟೀನ್ ಎನ್ನುವಂತ ಫೈಟರ್ ಜೆಟ್ ಅನ್ನ ಪಾಕಿಸ್ತಾನ ಬಳಸ್ತು. ಹೆಚ್ ಕ್ಯೂ ನೈನ್ ಎನ್ನುವಂತ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ಪಾಕಿಸ್ತಾನ ಬಳಸ್ತು. ಆದ್ರೆ ಏನಾಗ್ಬಿಟ್ಟಿದೆ ಅಂದ್ರೆ, ಈ ಪಿ ಎಲ್ ಫಿಫ್ಟೀನ್ ಇ ಕ್ಷಿಪಣಿಯನ್ನ ಭಾರತ ಹೊಡೆದುರುಳಿಸಿದೆ, ಅವರ ಫೈಟರ್ ಜೆಟ್ ಅನ್ನ ಹೊಡೆದುರುಳಿಸಿದೆ, ಹಾಗೆ ಏರ್ ಡಿಫೆನ್ಸ್ ಸಿಸ್ಟಮ್ ನ ಮರ್ಯಾದೆಯನ್ನ ಕಳೆಯುವಂತ ಕೆಲಸವನ್ನ ಭಾರತ ಮಾಡಿಬಿಟ್ಟಿದೆ. ಈಗ ಚೀನಾ ಕೈ ಕೈ ಹಿಸುಕಿಕೊಳ್ಳುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿದೆ. ಯಾಕಂದ್ರೆ ಇಡೀ ಜಗತ್ತಿನ ಮುಂದೆ ಇದೀಗ ಚೀನಾದ ಮರ್ಯಾದೆ ಹೋದಂತಾಗಿದೆ, ಚೀನಾಗೆ ತೀರಾ ತೀರಾ ಮುಖಭಂಗ ಆದಂತಾಗಿದೆ. ಹೀಗಾಗಿ ಚೀನಾ ಇದೀಗ ಪಾಕಿಸ್ತಾನಕ್ಕೊಂದು ನೋಟಿಸ್ ಅನ್ನ ಸರ್ವ್ ಮಾಡಿದೆಯಂತೆ. ಈ ಯುದ್ಧದಲ್ಲಿ ಅಥವಾ ಸಂಘರ್ಷದಲ್ಲಿ ನಮ್ಮ ಉಪಕರಣಗಳನ್ನ ಬಳಸೋದಿಕ್ಕೆ ನಿಮಗೆ ಅನುಮತಿಯನ್ನ ಕೊಟ್ಟಿರಲಿಲ್ಲ, ಯಾಕೆ ಬಳಸಿದ್ರಿ ಅಂತ. ಅಷ್ಟು ಮಾತ್ರ ಅಲ್ಲ, ಚೀನಾ ಇದೀಗ ಮತ್ತೊಂದು ಹೇಳಿಕೆಯನ್ನು ಕೂಡ ಬಿಡುಗಡೆ ಮಾಡಿದೆ, ನಾವು ಪಾಕಿಸ್ತಾನಕ್ಕೆ ಯಾವುದೇ ಆಯುಧವನ್ನು ಕೂಡ ಸಪ್ಲೈ ಮಾಡಿರ್ಲಿಲ್ಲ ಎನ್ನುವ ರೀತಿಯಲ್ಲಿ. ಆದ್ರೆ ಭಾರತ ಇದೀಗ ಪಿ ಎಲ್ ಫಿಫ್ಟೀನ್ ಇ ಹಾಗೆ ಅವರ ಫೈಟರ್ ಜೆಟ್, ಅದೇ ರೀತಿಯಾಗಿ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ನಿಷ್ಕ್ರಿಯಗೊಳಿಸಿದ್ದಕ್ಕೆ ಸಂಬಂಧಪಟ್ಟ ಹಾಗೆ ಎಲ್ಲಾ ಫೋಟೋವನ್ನ, ಸಾಕ್ಷಿ ಎಲ್ಲ ಕೇಳ್ತಾರಲ್ಲ, ಸಾಕ್ಷಿ ಸಮೇತ ಎಲ್ಲವನ್ನು ಕೂಡ ರಿಲೀಸ್ ಮಾಡಿದೆ. ಚೀನಾಗೆ ತೀರಾ ತೀರಾ ಮುಖಭಂಗ ಮಾಡುವಲ್ಲಿ ಭಾರತ ಯಶಸ್ವಿಯಾಗಿದೆ. ಇದರಿಂದ ಆದಂತ ಹೊಡೆತ ಏನಪ್ಪಾ ಅಂದ್ರೆ, ಚೀನಾಗೆ ಸಾಕಷ್ಟು ಮಂದಿ ಚೀನಾಗೆ ಈ ಮಿಲಿಟರಿ ಉಪಕರಣಗಳಿಗೋಸ್ಕರ ಆರ್ಡರ್ ಮಾಡಿದ್ರು. ಆಫ್ರಿಕಾ ಕಂಟ್ರಿಗಳು, ಬೇರೆ ಬೇರೆ ಎಲ್ಲರೂ ಕೂಡ, ಅವರೆಲ್ಲರೂ ಕೂಡ ಇದೀಗ ಹಿಂದೇಟನ್ನ ಹಾಕೋದಿಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ನಿಮ್ದು ಬೇಡ ಎನ್ನುವ ರೀತಿಯಲ್ಲಿ ಅವರೆಲ್ಲರೂ ಕೂಡ ಇದೀಗ ದೂರ ಸರಿತಾ ಇದ್ದಾರೆ, ನಿಮ್ಮ ಉಪಕರಣಗಳಿಂದ ನಮ್ಗೆ ಯಾವುದೇ ಪ್ರಯೋಜನವೂ ಕೂಡ ಆಗೋದಿಲ್ಲ ಅಂತ ಹೇಳಿ. ಹೀಗಾಗಿ ಚೀನಾದ ಈ ಮಿಲಿಟರಿ ವಿಚಾರದಲ್ಲಿ ಮಾರ್ಕೆಟ್ ದೊಡ್ಡ ಮಟ್ಟಿಗೆ ಇದೀಗ ಕುಸಿತವನ್ನ ಕಂಡಿದೆ.
ಆರಂಭದಲ್ಲಿ ಏನ್ ಮಾಡಿತ್ತು ಅಂದ್ರೆ ಪಾಕಿಸ್ತಾನ, ನಾವು ಭಾರತ ರಫೇಲ್ ಅನ್ನ ಹೊಡೆದಾಕಿದ್ದೇವೆ ಹಾಗೆ ಹೀಗೆ ಅಂತ ಸುಳ್ಳು ಸುದ್ದಿಯನ್ನ ಸ್ಪ್ರೆಡ್ ಮಾಡಿತ್ತ. ಚೀನಾ ಉಬ್ಬಿ ಹೋಗಿಬಿಟ್ಟಿತ್ತು. ಚೀನಾದ ಮಾರ್ಕೆಟ್ ವ್ಯಾಲ್ಯೂ, ಶೇರ್ ವ್ಯಾಲ್ಯೂ ಎಲ್ಲವೂ ಕೂಡ ಜಾಸ್ತಿ ಆಗಿತ್ತು ಈ ಮಿಲಿಟರಿ ಉಪಕರಣಗಳಿಗೆ ಸಂಬಂಧಪಟ್ಟ ಹಾಗೆ. ಆದ್ರೆ ಯಾವಾಗ ಭಾರತ ಸಾಕ್ಷಿಯನ್ನ ಕೊಟ್ಟು ಎಲ್ಲವನ್ನೂ ಕೂಡ ಬಹಿರಂಗಗೊಳಿಸ್ತು, ಇದೀಗ ಚೀನಾಗೆ ತೀರಾ ತೀರಾ ಮುಖಭಂಗ ಆಗಿದೆ. ಚೀನಾ ಇದೀಗ ಭಾರತದ ಜೊತೆಗೆ ನಾವೇನಾದ್ರೂ ಮುಂದೊಂದಿನ ಯುದ್ಧಕ್ಕೆ ಹೋಗುವ ಪರಿಸ್ಥಿತಿ ಬಂದ್ರೆ ಹೇಗೆ ಅಂತ ಸಣ್ಣದಾಗಿ ಯೋಚನೆ ಮಾಡುವ ಹಂತಕ್ಕೂ ಕೂಡ ಬಂದು ನಿಂತಿದೆ. ಇದು ಭಾರತಕ್ಕೆ ಆದಂತಹ ಲಾಭ, ಇದು ಭಾರತಕ್ಕೆ ಆದಂತಹ ದೊಡ್ಡ ಮಟ್ಟಿಗಿನ ಲಾಭ. ಹೇಗೆ ಭಾರತಕ್ಕೆ ಇದು ಪ್ಲಸ್ ಆಗುತ್ತೆ ಅಂದ್ರೆ, ಇಲ್ಲಿಯವರೆಗೆ ಈ ಮಿಲಿಟರಿ ಅಂತ ಬಂದಾಗ ಭಾರತದ ಕಡೆಗೆ ಯಾರೂ ಕೂಡ ನೋಡ್ತಾ ಇರ್ಲಿಲ್ಲ. ಭಾರತ ಒಳಗೊಳಗೆ ಏನು ಮಾಡ್ತಿದೆ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ. ಆದ್ರೆ ಆತ್ಮನಿರ್ಭರತೆಯ ಮೂಲಕ ಭಾರತ ಇವತ್ತು ತುಂಬಾನೇ ಸ್ಟ್ರಾಂಗ್ ಆಗಿದೆ. ಭಾರತ ಬಳಸಿದಂತ ಸಾಕಷ್ಟು ಆಯುಧಗಳು ಇವತ್ತು ಇಡೀ ಜಗತ್ತಿನ ಗಮನವನ್ನ ಸೆಳೆಯೋದಕ್ಕೆ ಶುರುವಾಗಿದೆ. ಒಂದು S four hundred air defence system, ಅದು ರಷ್ಯಾದು ಬಿಡಿ. ಈಗ ರಷ್ಯಾದಲ್ಲಿ ಅದಕ್ಕೆ ಮಾರ್ಕೆಟ್ ಜಾಸ್ತಿ ಆಗಿದೆ, ರಷ್ಯಾ ನಮಗೆ ಸಹಾಯವನ್ನ ಮಾಡಿತ್ತು. ಈಗ ರಷ್ಯಾಗ ಅದೆಲ್ಲ ರೀತಿಯಲ್ಲೂ ಕೂಡ ಪ್ಲಸ್ ಆಗ್ತಾ ಇದೆ. ಅದರ ಆಚೆಗೂ ಕೂಡ ಭಾರತ ಸಾಕಷ್ಟು ಸ್ವದೇಶಿ ಉಪಕರಣಗಳನ್ನ ಬಳಸಿದೆ. ಅದಕ್ಕಿದೀಗ ಇದ್ದಕ್ಕಿದ್ದ ಹಾಗೆ ಡಿಮ್ಯಾಂಡ್ ಬಂದುಬಿಟ್ಟಿದೆ ಆಫ್ರಿಕಾ ಕಂಟ್ರಿಗಳಿಂದ, ಲ್ಯಾಟಿನ್ ಅಮೆರಿಕಾ ಕಂಟ್ರಿಗಳಿಂದ. ಇದರಿಂದ ಮುಂದೊಂದು ದಿನ ಆ ಕ್ಷೇತ್ರದಲ್ಲಿ ಭಾರತ ದೊಡ್ಡ ಬೂಮ್ ಕಾಣುವಲ್ಲಿ ಅಥವಾ ದೊಡ್ಡ ಮಟ್ಟಿಗೆ ಗುರುತಿಸಿಕೊಳ್ಳುವಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಹಾಗಾದ್ರೆ ಯಾವ್ಯಾವ ಪ್ರಮುಖ ಉಪಕರಣಗಳನ್ನ ಬಳಸಲಾಗಿತ್ತು ಎಲ್ಲವನ್ನೂ ಕೂಡ ಹೇಳೋದಿಲ್ಲ, ಒಂದಷ್ಟು ಪ್ರಮುಖವಾದವನ್ನು ನಾನು ಬಳಸ್ತಾ ಹೋಗ್ತೀನಿ ಇಲ್ಲಿ. ಉಗ್ರ ನೆಲೆಗಳ ಮೇಲೆ ಭಾರತ ನಿಖರವಾದಂತ ದಾಳಿಯನ್ನ ಮಾಡ್ತು. ಯಾವುದೇ ನಾಗರಿಕರಿಗೆ ಹಾನಿಯಾಗಲಿಲ್ಲ, ಕರೆಕ್ಟ್ ಆಗಿ ಅವರ ನೆಲೆಗಳನ್ನೇ ಗುರುತಿಸಿ ದಾಳಿ ಮಾಡ್ತು. ಹೇಗೆ ಗುರುತಿಸಿದ್ದು? ಅದಕ್ಕೆ ಜಿ ಪಿ ಎಸ್ ಸಿಸ್ಟಮ್ ಬೇಕು. ಈ ಹಿಂದೆ ಭಾರತ ಏನ್ ಮಾಡ್ತಾ ಇತ್ತು ಅಂದ್ರೆ ಅಮೆರಿಕದ ಜಿ ಪಿ ಎಸ್ ಸಿಸ್ಟಮ್ ಅನ್ನ ಬಳಸುವಂತ ಕೆಲಸವನ್ನ ಮಾಡ್ತಾ ಇತ್ತು. ಆದ್ರೆ ಈಗೇನ್ ಮಾಡಿದೆ ಭಾರತ? ಸ್ವದೇಶಿ ನಿರ್ಮಿತ ನಾವಿಕ್ ಎನ್ನುವಂತ ದಿಕ್ಸೂಚಿಯನ್ನ ಕಂಡುಕೊಂಡಿದೆ. ಇಸ್ರೋ ತಯಾರು ಮಾಡಿದ್ದು ಇದು. ಇದು ಎಷ್ಟು ನಿಖರವಾಗಿ ಕೆಲಸವನ್ನ ಮಾಡ್ತು ಅಂದ್ರೆ ಎಲ್ಲಿಗೆ ಗುರಿ ಹಿಡಿದಿದ್ರೋ ಕರೆಕ್ಟಾಗಿ ಅದೇ ಗುರಿಯನ್ನ ತಲುಪಿಸುವಲ್ಲಿ ಯಶಸ್ವಿಯಾಗಿದೆ ಈ ನಾವಿಕ ಎನ್ನುವಂತ ದಿಕ್ಸೂಚಿ. ಇದಕ್ಕಿದೀಗ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ. ಅಮೆರಿಕದ ಮೇಲೆ ಭಾರತ ಡಿಪೆಂಡ್ ಆಗುವಂತ ಸ್ಥಿತಿಯಲ್ಲಿ ಇಲ್ಲ. ಮತ್ತೊಂದು ಆಕಾಶ್. ಆಕಾಶ್ ಬಗ್ಗೆ ನಿಮಗೆ ಹೇಳಬೇಕಾದಂತ ಅವಶ್ಯಕತೆ ಇಲ್ಲ. ಎಸ್ ಫೋರ್ ಹಂಡ್ರೆಡ್ ಮಾತ್ರ ಅಲ್ಲ, ಪಾಕಿಸ್ತಾನದ ಡ್ರೋನ್ಗಳನ್ನ ಭಾರತ ಹೊಡೆದುರುಳಿಸುವಲ್ಲಿ ಯಾಕೆ ಯಶಸ್ವಿ ಆಯ್ತಂದ್ರೆ ಅದಕ್ಕೆ ಕಾರಣವೇ ಆಕಾಶ್. ಬಿ ಎಲ್ ತಯಾರು ಮಾಡಿದ್ದು ಅದ್ಭುತವಾದಂತ ಏರ್ ಡಿಫೆನ್ಸ್ ಸಿಸ್ಟಮ್. ಇದು ಇವತ್ತು ಇಡೀ ಜಗತ್ತಿನ ಗಮನವನ್ನ ಸೆಳೀತಾ ಇದೆ. ಮತ್ತೊಂದು ಬರಾಕ್, ನೆಲದಿಂದ ಆಗಸಕ್ಕೆ ಹಾರುವಂತ ಕ್ಷಿಪಣಿ, ಅದು ಕೂಡ ಬಹಳ ಅದ್ಭುತವಾಗಿ ಕೆಲಸವನ್ನ ಮಾಡಿದೆ. ಅದಕ್ಕಿದೀಗ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಾ ಇದೆ. ಮತ್ತೊಂದು ಸ್ಕೈ ಸ್ಟ್ರೈಕರ್ ಆತ್ಮಾಹುತಿ ಡ್ರೋನ್ ಬೆಂಗಳೂರಿನಲ್ಲಿ ತಯಾರಿಯನ್ನು ಮಾಡಲಾಗಿತ್ತು. ನಮಗೆ ಇಸ್ರೇಲ್ ಕೂಡ ಡ್ರೋನ್ಗಳನ್ನ ಸಪ್ಲೈ ಮಾಡಿತ್ತು, ಬಹಳ ಘಾತುಕವಾದಂತ ಡ್ರೋನ್ಗಳು. ಜೊತೆಗೆ ನಮ್ಮ ಸ್ವದೇಶಿ ನಿರ್ಮಿತ ಡ್ರೋನ್ಗಳು ಕೂಡ ಇದ್ವು. ಆತ್ಮಾಹುತಿ ಡ್ರೋನ್ ಒಂದು ಐದರಿಂದ ಹತ್ತು ಕೆಜಿ ಬಾಂಬನ್ನ ತಗೊಂಡು ಹೋಗಿ ಅಲ್ಲಿ ಬಿದ್ದು ಸ್ಫೋಟಗೊಳ್ಳುವಂತಹ ಡ್ರೋನ್ಗಳಿದು. ನಿರಂತರವಾಗಿ ಅಂದ್ರೆ ಇಂತಿಷ್ಟು ಗಂಟೆಗಳ ಕಾಲ ಅಂತ ಹೇಳಿ ಹಾರಾಡುವಂತ ಕೆಪಾಸಿಟಿಯನ್ನು ಹೊಂದಿರುವಂತಹ ಡ್ರೋನ್ಗಳು ಇವು ಕೂಡ ತುಂಬಾ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ವು. ಆರಾಮಾಗಿ ಪಾಕಿಸ್ತಾನದ ಒಳಗಡೆ ಎಂಟ್ರಿ ಕೊಟ್ವು. ಏನು ಗುರಿಯನ್ನ ನಿಗದಿಪಡಿಸಿದ್ರು ಆ ಗುರಿಯನ್ನ ತಲುಪಲು ಯಶಸ್ವಿಯಾದ್ರು. ಅದಕ್ಕೂ ಇದೀಗ ಡಿಮ್ಯಾಂಡ್ ಬರ್ತಾ ಇದೆ. ಮತ್ತೊಂದು D four anti drone system, ಭಾರತದ ಐರನ್ ಡೋಮ್ ಎನ್ನುವ ರೀತಿಯಲ್ಲಿ ನಾವು ಇದನ್ನ ಕರಿತೀವಿ. ನಾವು ಇಸ್ರೇಲ್ನ ಐರನ್ ಡೋಮ್ ಬಗ್ಗೆ ಮಾತಾಡ್ತಾ ಇದ್ವಲ್ಲ, ಇದನ್ನ ಭಾರತದ ಐರನ್ ಡೋಮ್ ಅಂತ ಹೇಳಿ ಕರಿತೀವಿ. ಯಾಕಂದ್ರೆ ಪಾಕಿಸ್ತಾನದ ಯಾವುದೇ ಡ್ರೋನ್ ಆಗ್ಲಿ, ಮಿಸೈಲ್ ಆಗ್ಲಿ ಭಾರತದ ಒಳಗಡೆ ಎಂಟ್ರಿ ಕೊಡೋದಕ್ಕೆ ಅವಕಾಶ ಸಿಕ್ಕಿಲ್ಲ. ಅದಕ್ಕೆ ಕಾರಣ ಈ D four anti drone system. ಮತ್ತೊಂದು ಬ್ರಹ್ಮೋಸ್. ಬ್ರಹ್ಮೋಸ್ ಬಗ್ಗೆ ಒಂದು ಪ್ರತ್ಯೇಕವಾದಂತ ವಿಡಿಯೋ ಮಾಡಬೇಕು. ಯಾಕಂದ್ರೆ ಇವತ್ತು ಇಡೀ ಜಗತ್ತು ಅದ್ರ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದೆ. ಅಷ್ಟು ಅದ್ಭುತವಾಗಿ ಈ ಬಾರಿ ಬ್ರಹ್ಮೋಸ್ ಕಾರ್ಯವನ್ನು ನಿರ್ವಹಿಸಿದೆ. ಆತ್ಮನಿರ್ಭರತೆಯ ಮೂಲಕ ಭಾರತದಲ್ಲೇ ತಯಾರನ್ನ ಮಾಡಲಾಗಿದ್ದು ಈ ಬ್ರಹ್ಮೋಸ್. ಮತ್ತೊಂದು L seventy anti aircraft gun, ಇದು ಕೂಡ ಬಹಳ ಚೆನ್ನಾಗಿ ಕೆಲಸವನ್ನ ಮಾಡಿದೆ. ಇನ್ನು ಹೇಳ್ತಾ ಹೋದ್ರೆ ತುಂಬಾ ಇದ್ದಾವೆ. ನಾನು ಒಂದಷ್ಟು ವಿಚಾರಗಳನ್ನು ಮಾತ್ರ ಇಲ್ಲಿ ಪ್ರಮುಖವಾದವನ್ನು ಮಾತ್ರ ಇಲ್ಲಿ ಪ್ರಸ್ತಾಪವನ್ನ ಮಾಡಿದ್ದೇನೆ. ಅಂದ್ರೆ ಇದೆಲ್ಲವೂ ಕೂಡ ಭಾರತಕ್ಕೆ ಆದಂತ ಪ್ಲಸ್. ಈ ಯುದ್ಧದ ಮೂಲಕ ಭಾರತ ಒಂದು ರೀತಿಯಲ್ಲಿ ಬೇರೆ ರೀತಿಯಲ್ಲಿ ಒಂದಷ್ಟು ಭಾರತಕ್ಕೆ ಒಳಿತಾಯ್ತು ಅಥವಾ ಪಾಸಿಟಿವ್ ವಿಚಾರಗಳು ಭಾರತ ಪರವಾಗಿ ಆಯ್ತು. ಇನ್ನು ಅದರ ಆಚೆಗೆ ಭಾರತ ಸಾಧಿಸಿದೇನು? ಪಾಕಿಸ್ತಾನದ ಒಂಬತ್ತು ಉಗ್ರರ ನೆಲೆ ಧ್ವಂಸ, ನೂರ ನಲವತ್ತು ಉಗ್ರರ ಸಾವು. ಮೂರೇ ಗಂಟೆಯಲ್ಲಿ ಪಾಕ್ನ ಹನ್ನೊಂದು ಏರ್ ಬೇಸ್ಗಳನ್ನು ಧ್ವಂಸಗೊಳಿಸಿದೆ. ಪಾಕಿಸ್ತಾನದ ಏರ್ ಫೋರ್ಸ್ನ ಶೇಕಡ ಇಪ್ಪತ್ತರಷ್ಟು ಮೂಲಸೌಕರ್ಯ ನಾಶ ಆಗಿದೆ. ನಲವತ್ತು ಪಾಕ್ನ ಸೈನಿಕರು ಸಾವನ್ನಪ್ಪಿದ್ದಾರೆ. Command centre, air defence system ಇದೆಲ್ಲವೂ ಕೂಡ ಧ್ವಂಸ ಆಗಿದೆ. ನಾವು ಪಾಕಿಸ್ತಾನದ ವಿರುದ್ಧ ಏನ್ ಸಾಧಿಸಿದ್ವೋ ಗೊತ್ತಿಲ್ಲ, ಪಾಕಿಸ್ತಾನವನ್ನು ಹೆದರಿಸುವಲ್ಲಿ ಯಶಸ್ವಿ ಆದ್ವೋ ಇಲ್ಲೋ ಗೊತ್ತಿಲ್ಲ. ಯಾಕಂದ್ರೆ ಪಾಕಿಸ್ತಾನ ಈಗಲೂ ಕೂಡ ಭಾರತ ವಿರುದ್ಧ ಕೆಣಕೊಂಡು ಜಗಳಕ್ಕೆ ಬರ್ತಾ ಇದೆ. ಮತ್ತೊಂದು ಕಡೆಯಿಂದ ಕದನ ವಿರಾಮಕ್ಕೂ ಕೂಡ ಭಾರತ ಓಕೆ ಎನ್ನುವ ರೀತಿಯಲ್ಲಿ ತಲೆಬಾಗ್ಬಿಡ್ತು. ಡೊನಾಲ್ಡ್ ಟ್ರಂಪ್ ಮಾತಿಗೆ ಭಾರತ ಹೂ ಎನ್ನುವಂತ ಪರಿಸ್ಥಿತಿ ಎದುರಾಯಿತು. ಅದೆಲ್ಲವನ್ನು ಕೂಡ ಪಕ್ಕಕ್ಕಿಟ್ಟು ನೋಡೋದಾದ್ರೆ ಈ ಮೂರು ದಿನದ ಸಂಘರ್ಷದಲ್ಲಿ ಭಾರತ ಎಷ್ಟು ಬಲಿಷ್ಠವಾಗಿದೆ ಅನ್ನೋದು ಇಡೀ ಜಗತ್ತಿಗೆ ಇದೀಗ ಗೊತ್ತಾಗ್ಬಿಟ್ಟಿದೆ. ಇದು ಒಂದು ರೀತಿಯಲ್ಲಿ ಅದ್ಭುತ ಸಾಧನೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.